ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರೆ? ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ರೂಟೀನ್ ಹೆಂಗಿರುತ್ತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೇನೆ ರೀ. ಹಂಗೆ ಇವತ್ತು ನಾನು ರೂಟೀನ್ ಅಂದ್ರೂ ಬ್ಲಾಗ್ ತೋರಿಸ್ತಾ ಇಲ್ಲರಿ. ಸೊ ರೆಸಿಪೀಸ್ ಎಲ್ಲ ತೋರ್ಸಾಕತ್ತೀನಿ. ಸೊ ನಮ್ಮ ಮನ್ಯಾಗ ಇವತ್ತಿಂದ ಸ್ಪೆಷಲ್ ಏನು ಮಾಡಾಕತ್ತೀನಿ ಏನಿಲ್ಲ ಅನ್ನೋದು ಸೊ ನೋಡ್ಕೊಂಡು ಬರ್ರಿ ಫ್ರೆಂಡ್ಸ. ಮತ್ತು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿರಿ. ಯಾಕಂದ್ರೆ ಇವತ್ತು ವೆರೈಟಿ ವೆರೈಟಿ ಅಡುಗೆ ಐತ್ರಿ ನಮ್ಮ ಮನ್ಯಾಗ. ಅದೇನೇನು ಮಾಡಾಕತ್ತೀನಿ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಸೊ ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಫ್ರೆಂಡ್ಸ್, ಇವತ್ತು ನೋಡ್ರಿ ಬಿಸಿಬೇಳೆ ಬಾತ್ ಮಾಡೋಕೆ ಏನು ತೊಗೊಳಕತ್ತೀನಪ್ಪ ಅಂದ್ರೆ ಇದು ರೇಷನ್ ಅಕ್ಕಿ ರೀ. ಒಂದು ಗ್ಲಾಸ್ ಅಷ್ಟು ನಾನು ರೇಷನ್ ಅಕ್ಕಿ ತೊಗೊಂಡೇನಿ ರೀ. ಸೊ ಇದಕ್ಕೆ ಈಗ ಮುಕ್ಕಾಲು ಭಾಗಷ್ಟು ತೊಗರಿ ಬ್ಯಾಳೆ ತೊಗೊಂಡೇನಿ ರೀ. ಆ್ಯಕ್ಚುಲಿ ಇದು ಮುಕ್ಕಾಲು ಇದು ಇನ್ನೊಂದು ಏನಪ್ಪ ಅಂದ್ರೆ ಇನ್ನೊಂದು ಬ್ಯಾಳೆ ಇರ್ಬೇಕಿತ್ತು ರೀ, ಅಂದ್ರೆ ಹೆಸ್ರು ಕಾಳಿನ ಬ್ಯಾಳೆ ಇರ್ಬೇಕಿತ್ತು ರೀ. ಸೊ ಅದು ಇಲ್ಲರಿ, ಸ್ಕಿಪ್ ಮಾಡಿ ಇದನ್ನು ತೊಗರಿ ಬ್ಯಾಳೆ ಅಷ್ಟು ನಾನು ತೊಗೊಳಕತ್ತೀನಿ ರೀ. ನೋಡಿರಿ, ಇದು ಹಾಕ್ಕೊಂಡೇನಿ. ಈಗ ಹಾಕ್ಕೊಂಡ್ಮೇಲೆ ಒಂಚೂರು ಕಲಿಸಿ ನೋಡೋಣ, ಮಿಕ್ಸ್ ಮಾಡಿ, ಸಾರಿ. ಹಾಂ, ಈ ಥರ ಇದಾದ್ಮೇಲೆ ನೋಡಿರಿ, ಇದೊಂದು ಸ್ವಲ್ಪ ಹಾಕ್ಬಿಟ್ಟೆ ನಾನು. ಹಾಕಿ ಇದನ್ನು ನೆನೆ ಇಡ್ತೇನೆ ರೀ, ಒಂದು ಅರ್ಧ ತಾಸು ನೆನೆ ಇಡ್ತೇನೆ ರೀ. ಅಂದ್ರೆ ನಮ್ಗೆ ಜಲ್ದಿ ಕುದೀತೈತ್ರಿ ಇದು. ಈಗ ನೋಡ್ರಿ, ನಾನು ನೀರು ಹಾಕೊಳಕತ್ತೀನಿ. ಇವತ್ತಿಂದ ಸ್ಪೆಷಲ್ ಬಂದ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡಾಕತ್ತೀನಿ ರೀ. ಸೊ ಇದನ್ನ ನೆನಿಲಿ, ಅಲ್ಲಿ ತನಕ ನಾವು ಮಸಾಲೆನ ತಗೊಳ್ಳೋಣ ರೀ. ಬೀನ್ಸು, ಕ್ಯಾರೆಟ್ ಎಲ್ಲ ತೊಗೋಬೇಕ್ರೆ, ಅದಕ್ಕೆ ತೊಗೊತೇನೆ. ಈ ಕಡೆ ನೋಡ್ರಿ, ಇದು ಬೇಕಾಗಂತ ಈ ಕಡೆ ಹಾಕೊಂಡಿದ್ದೇನೆ. ಈಗ ನೋಡ್ರಿ, ಟಮಾಟಿ ಸಾರು ಮಾಡಾಕತ್ತೀನಿ. ಆಮೇಲೆ ಈ ಕಡೆ ಕಡ್ಲಿ ಉಸುಳಿ ಮಾಡಾಕತ್ತೀನಿ ನೋಡ್ರಿ. ಕಡ್ಲಿ ಉಸುಳಿಗೆ ಟಮಾಟಿ, ಆಮೇಲೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡೇನ್ರಿ. ಇದಕ್ಕೆ ಹಾಕೊಂಡು ಕರ್ಬೇವು ಅಂತ ಇಲ್ರಿ, ಸೊ ಕರ್ಬೇವು ಸ್ಕಿಪ್ ಮಾಡೇನ್ರಿ ಅದನ್ನು ಕೂಡ. ಈಗ ಇದನ್ನು ಚಲೋತ್ನಂಗೆ ಎಣ್ಣೆಯಾಗ ಬೇಯ್ಬೇಕ್ರಿ, ಅಂದ್ರೆ ಆಮೇಲೆ ನಮ್ಗೆ ಕಡ್ಲೆನ ಹಾಕೊಳಕ್ಕೆ ಬರ್ತೈತಿ. ಇದಕ್ಕೆ ನಾನು ಉಪ್ಪು, ಅರ್ಶಿನ ಪುಡಿ ಹಾಕೊಂಡೇನಿ. ಸೊ ಫೈನಲ್ ಆಗಿ ನಾನು ಉಪ್ಪು, ಅರ್ಶಿನ ಪುಡಿ ಹಾಕೊಂಡೆ, ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡು ಈಗ ಚಲೋತ್ನಂಗೆ ಬೇಯ್ಲಿರೋದು ಎಣ್ಣೆಯಾಗ. ಈ ಕಡೆ ನೋಡ್ರಿ, ಟಮಾಟಿ ಸಾರು. ಈಗ ಇದಂತ್ರ ರೆಡಿ ಆತ್ರೆ. ಸೊ ಇದಕ್ಕೆ ನಾನು ಕಡ್ಲಿನ ಹಾಕೊತೇನೆ ರೀ. ಕಡ್ಲಿ ನೋಡ್ರಿ, ಕುದಿಸಿಟ್ಕೊಂಡೇನಿ. ಸೊ ಸಾರಿ, ನೋಡ್ರಿ, ಈ ಥರ ಎಲ್ಲ ಕಡ್ಲಿನ ಹಾಕ್ಕೊಂಡು ಬಿಡ್ತೀನಿ. ಈಗ ಎಲ್ಲಾನ ಮಿಕ್ಸ್ ಮಾಡೋಣ ರೀ. ಇಷ್ಟ ನೋಡ್ರಿ ಕಡ್ಲಿ ಉಸುಳಿ ಅಂದ್ರೆ. ಸೊ ಉಳ್ಳಾಗಡ್ಡಿ, ಟಮಾಟಿ ಎಲ್ಲ ಹಾಕಿ ನಾವು ಕರಿಬೇವು ಎಲ್ಲ ಕೊತ್ತಂಬರಿ ಬೇಕಂದ್ರೆ ಇದ್ರೆ ಹಾಕ್ಕೊಂಡು ಚಲೋತ್ನಾಗ ಎಣ್ಣೆಯಾಗ ಬೇಯಿಸ್ಕೊಂಡು ಆಮೇಲೆ ನಾವು ಕಡ್ಲಿ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ದು ಕಡ್ಲಿ ಉಸುಳಿ ರೆಡಿ ಆಗ್ತೈತೆ ರೀ. ಆಮೇಲೆ ನಾವು ಲಾಸ್ಟ್ನಾಗ ಗುರೋಳ್ ಪುಡಿ ಹಾಕಿ ಇಳಿಸ್ಬಿಟ್ರೆ ಮುಗೀತ್ರಿ. ಸೂಪರಾದ ಒಂದು ಕಡ್ಲಿ ಉಸುಳಿ ರೆಡಿ ಆಗ್ತೈತೆ ರೀ. ಈ ಕಡೆ ಟಮಾಟಿ ಸಾರನು ಆಗೈತೆ, ರೆಡಿ ಆಗೈತೆ. ಇದು ಕೂಡ ಬಂದ್ ಮಾಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ದು ಕಡ್ಲಿ ಉಸುಳಿ ರೆಡಿ ಆತ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಸೊ ಕ್ಯಾಮ್ರಾ ಕ್ಲಿಯಾರಿಟಿ ಸರಿ ಇಲ್ರಿ, ಅದ್ರ ಸಂಬಂಧ ನಿಮ್ಗೆ ಒಂಥರ ಕಾಣಿಸ್ತಿರ್ಬೇಕು. ಇದು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಇದೇ ಥರ ಆಗತ್ತೆ ರೀ. ಈಗ ನೋಡ್ರಿ, ನಾನು ಬಿಸಿಬೇಳೆಬಾತ್ ಮಾಡೋಕೆ ಇದು ನೆಂದಿದ್ದು ರೀ. ನೋಡ್ರಿ, ಅಕ್ಕಿ ಅಂತ ಅಕ್ಕಿ ಬ್ಯಾಳಿ ಎಲ್ಲ ನೆನೆ ಹಾಕಿದ್ದೆ, ಚಲೋ ತಂದು ತೊಳ್ಕೊಂಡು ಬಂದೇನಿ ರೀ. ತೊಳ್ಕೊಂಬಂದು ಈಗ ಇದಕ್ಕೆ ಏನೇನು ಇದು ಹಾಕೊಂತೆ ನೋಡ್ರಿ ಇಂಗ್ರೀಡಿಯೆಂಟ್ಸ್. ಇದು ಬೀನ್ಸ್, 1 ಕಪ್ಪಷ್ಟು ಬೀನ್ಸ್ ತೊಗೊಂಡೇನಿ ರೀ. ಆಮೇಲೆ 1 ಕಪ್ ವಟಾಣಿ, ಆಮೇಲೆ 1 ಕಪ್ಪಷ್ಟು ಕ್ಯಾರೆಟ್, ಒಂದು ಟಮಾಟಿ, ಇದಿಷ್ಟನ್ನು ನಾನು ಇದಕ್ಕೆ ಹಾಕೊಂತೀನಿ ರೀ. ಸೊ ಇಷ್ಟು ಹಾಕ್ಕೊಂಡು ಈಗ ಇದಕ್ಕೆ ಉಪ್ಪು, ಅರ್ಶಿನದ ಪುಡಿ ಹಾಕ್ಕೊತೀನಿ ರೀ. ಅರ್ಶಿನದ ಪುಡಿ 1.5 ಚಮಚ ಅಷ್ಟು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ರೆ ನಡಿತೈತೆ ರೀ. ಇಲ್ಲಿಕ್ರೆ ಆಮೇಲೆ ನಾವು ನಮ್ಗೆ ಈಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರು ನಡಿತೈತೆ ರೀ. ಇದಂತ್ರ ಹಾಕೊಂಡೆ ರೀ, ಉಪ್ಪನ್ನು ಹಾಕೊಂಡೆ. ಈಗ ಇದು ಹಾಕೊಂಡ್ಮೇಲೆ ನಾನು ನೀರು ಹಾಕ್ಕೊಂತೇನೆ ರೀ. ನಾನು ಮೆಜರ್ಮೆಂಟ್ ಏನು ತೊಗೊಂಡಿಲ್ಲ ರೀ, ಹಂಗೆ ಅಂದಾಜು ಮೇಲೆ ಹಾಕೊಳಕತ್ತೀನಿ. ಯಾಕಂದ್ರೆ ನಮ್ಗೆ ಅಕ್ಕಿ ಆಮೇಲೆ ಇವೆಲ್ಲ ಏನು ಹಾಕೀನಿ ಮಸಾಲೆ ಎಲ್ಲ ನಮ್ಗೆ ಬೆಂದು ಬಂದ್ರೆ ಸಾಕು ರೀ. ನೋಡಿರಿ ಎಷ್ಟು ಒಂಥರ ಪಲಾವ್ ಹಂಗೆ ಕಾಣಕತ್ತೈತಿ. ಗಿದಿ ಇದಂತ್ರ ನಾನು ಕುದಿಯಾಕೆ ಇಡ್ತೇನೆ ರೀ. ಈಗ ಇನ್ನೊಂದು ಚೂರು ನೀರು ಹಾಕ್ಕೊಂತೇನೆ ರೀ. ಸೊ ಒಂದು 3 ಸೀಟಿ ಆಗೋ ತನಕ ನಾವು ಇದನ್ನು ಕುದಿಸಿ ಆಮೇಲೆ ನಾವು ಇಳಿಸಿ ಇನ್ನೊಂದು ಕಡೆ ಒಗ್ಗರಣೆ ಕೊಡೋಣಂತ್ರಿ. ಇದಂತರೂ ಕುಕ್ಕರ್ನಾಗ ಇಟ್ಟಿದ್ದಾತಿಪ್ಪ ಅಲ್ಲಿ ತನಕ ಅಂದ್ರೆ ರೊಟ್ಟಿ ಮಾಡಕತ್ತೀನಿ ನಾನು. ಸೊ ನೋಡ್ರಿ, ರೊಟ್ಟಿ ಮಾಡಕ್ಕೆ ಇಷ್ಟು ಹಿಟ್ಟು ಕಲಸೇನಿ. ಸೊ ಏನಪ್ಪ ಅಂದ್ರೆ ನಮ್ಗೆ ಕಡ್ಲಿ ಉಸುಳಿ ಜೊತೆ ರೊಟ್ಟಿ ಬೇಕಲ್ರಿ, ಅದ್ರ ಸಂಬಂಧ ಬೆಸ್ಟ್ ಬೆಸ್ಟ್ ಕಾಂಬಿನೇಷನ್ ರೊಟ್ಟಿ ಮಾಡಕತ್ತೀನಿ ರೀ ಜೋಳದ್ದು. ಈ ಕಡೆ ಗ್ಯಾಸ್ ಈಗ ಬಂದ್ ಮಾಡೇನಿ. ನೋಡೋಣ್ರಿ, ತೆಗೆದು ಏನಾಗೈತೆ ಇಲ್ಲ ಅನ್ನೋದು ಗೊತ್ತಾಕೈತಿ. ತೋರ್ಸಾಕತ್ತೀನಿ ಈಗ ನೋಡ್ರಿ, ಇದು ತೋರ್ಸಾಕತ್ತೀನಿ. ಈ ಥರ ಆಗ್ಬೇಕು ನೋಡ್ರಿ. ನೋಡ್ರಿ, ಅನ್ನ ಆಮೇಲೆ ಎಲ್ಲ ಹೆಂಗೆ ಬೆಂದವು. ಸೊ ಆಮೇಲೆ ಇದನ್ನು ಮಾಡ್ತೀನಿ ರೀ. ಅಂದ್ರೆ ಫಸ್ಟಾಗಿ ನಾನು ರೊಟ್ಟಿ ಮಾಡ್ಕೊತೀನಿ, ಆಮೇಲೆ ಬಿಸಿಬೇಳೆಬಾತ್ ರೆಡಿ ಮಾಡಿದ್ದು ಮಾಡೋದನ್ನು ನಾನು ತೋರಿಸ್ತೀನಿ ರೆಸಿಪಿ ಸಮೇತ. ಈಗಂದ್ರೆ ನೋಡ್ರಿ ರೊಟ್ಟಿ ಮಾಡೋದಾತು. ಸೊ ರೊಟ್ಟಿ ಈ ಕಡೆನೇ ಇಟ್ಟೇನ್ರಿ, ಒಂಚೂರು ಕಡಕಾಗಲಿ ಅಂತಂದು. ಆಮೇಲೆ ಈಗ ನಾನು ಬಿಸಿಬೇಳೆಬಾತು ರೆಡಿ ಮಾಡ್ಕೊತೀನಿ. ಸೊ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡ್ಮೇಲೆ ಈಗ ಈ ಕಡೆ ನಾನು ಉಳ್ಳಾಗಡ್ಡಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. 2 ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇನಿ. ಸೊ ಬಿಸಿ ಆಗೈತಿ, ಹಾಕ್ಕೊಂಡು ಬರ್ತೀನಿ. ಸ್ವಲ್ಪ ಬಿಸಿ ಆಗೈತಿ.
ನೀವು ಚಲೋತ್ನಾಗ ಎಣ್ಣೆ ಕಾದಾಗ ಇದು ಹಾಕ್ಬೇಕು. ನೋಡಿರಿ, ಇದಂತ್ರ ಚಲೋತ್ನಾಗ ನಾವು ಈಗ ಫ್ರೈ ಆಗಿಬಿಡಣ್ರಿ. ಇದು ಬ್ರೌನ್ ಕಲರ್ ಬರ್ಬೇಕು. ಸೊ ಅಲ್ಲಿ ತನಕ ನಾವು ಇದನ್ನು ಹುರಿಯನ್ರಿ. ಇದಕ್ಕೆ ಒಂಚೂರಷ್ಟು ಉಪ್ಪು ಹಾಕೊಂತೀನಿ, ಒಂಚೂರಷ್ಟು ಅರಿಶಿನ. ಆಲ್ರೆಡಿ ನಾನು ಅರ್ಶಿನ ಪುಡಿ ಇದಕ್ಕೆ ಹಾಕೊಂಡಿದ್ದೈತ್ರಿ, ಅದ್ರ ಸಂಬಂಧ ಸ್ವಲ್ಪ ಹಾಕೊತೀನಿ ಇದಕ್ಕೆ ಒಂಚೂರು ಅರಿಶಿನ. ಸೊ ಇಷ್ಟು ಹಾಕೊಂಡೆ. ಆಮೇಲೆ ಈ ಕಡೆ ನೋಡ್ರಿ, ಇದು MTR bisibele bath masala powder. So ಈ ಪೌಡ್ರ್ ಹಾಕಿದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕೈತ್ರಿ. ಈಗ ಇದಕ್ಕೆ ಹಾಕೊಂಡೆ. ಸೊ ಪೂರ್ತಿ ಒಂದು ಪೌಡ್ರ್ ಪ್ಯಾಕೆಟನ್ನು ಹಾಕ್ಕೊಂಡೇನ್ರಿ ನಾನು. ಈಗ ಹಾಕ್ಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿಕೊಂಡು ಈಗ ಹುಣಸೆ ಹಣ್ಣಿನ ರಸನ ಒಂಚೂರು ಹಾಕೊಳ್ಳೋಣ್ರಿ. ನಾನು ಟಮಾಟಿನ ಹಾಕ್ಕೊಂಡಿದ್ದೈತ್ರಿ, ಅದ್ರ ಸಂಬಂಧ ಒಂಚೂರು ಹಾಕ್ಕೊಳಕತ್ತೀನಿ. ಸೊ ಇಷ್ಟಂತ್ರ ಹಾಕ್ಕೊಂಡೆ. ಹಾಕೊಂಡ್ಮೇಲೆ ಮತ್ತೊಮ್ಮೆ ಮಿಕ್ಸ್ ಮಾಡೇನಿ ರೀ. ಸೊ ಇದು ಮಿಕ್ಸ್ ಆದ ಬಳಿಕ ನಾನು ಇದು ಅನ್ನ ಏನೈತಂದ್ರೆ ಇದಕ್ಕೆ ಹಾಕ್ಕೊಂತೀನಿ. ಇದಕ್ಕೆ ನಾನು ಖಾರ ಪುಡಿ ಏನು ಹಾಕ್ಕೊಂಡಿಲ್ಲ ರೀ, ಯಾಕಂದ್ರೆ ಅದು ಅದ್ರಾಗ ಆ್ಯಡ್ ಆಗಿರ್ತೈತೆ ರೀ. ನಾನು ಈ ಅನ್ನನ ಈಗ ನೋಡ್ರಿ ಫ್ರೆಂಡ್ಸ, ಈಗ ಅನ್ನ ಹಾಕ್ಕೊಂಡು ಬಳಿಕ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ ರೀ ಎಲ್ಲದು. ಸೊ ಇದೆಲ್ಲ ಮಸಾಲೆ ಈಗ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡ್ರಿ. ಈ ಥರ ಹೆಂಗೆ ಕಾಣಕತ್ತೈತೆ ನೋಡ್ರಿ, ಒಂದು ಕಮೆಂಟ್ ಮೂಲಕ ಹೇಳ್ರಿ ಫ್ರೆಂಡ್ಸ. ಭಾಳ ಸಿಂಪಲ್ ಐತ್ರಿ, ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಹಂಗೆ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ ಫ್ರೆಂಡ್ಸ. ಒಂಚೂರು ಲೋ ಫ್ಲೇಮ್ದಾಗ ಇದನ್ನು ನಾವು ಕುದಿಸ್ಕೋಬೇಕು. ಈಗ ನೋಡಿ, ನಾನು ಇದು ಖಾರ ಆಗಲೇ ಆ್ಯಡ್ ಆಗಿರ್ತೈತಿ ಅಂತಂದು ಹೇಳಿದ್ದೆ. ಸೊ ಖಾರ ಒಂಚೂರು ಕಮ್ಮಿ ಐತ್ರಿ, ನಾವು ಖಾರ ಜಾಸ್ತಿ ತಿಂತೀವಿ, ಅದ್ರ ಸಂಬಂಧ ನಾನೀಗ ಒಂಚೂರು ಖಾರ ಹಾಕ್ಕೊಂಡೇನಿ ರೀ. ಉಪ್ಪು ಒಂಚೂರು ಖಾರ ಹಾಕ್ಕೊಂಡು ಈಗ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಸೊ ಇದು ಚಲೋ ತಗೊ ಒಂದು ಕುದಿ ಬರಲಿ ರೀ. ಆಮೇಲೆ ನಾವು ಇಳಿಸ್ಬಿಟ್ರೆ ನಮ್ದು ಬಿಸಿಬೇಳೆಬಾತ್ ರೆಡಿ ರೀ. ಸೊ ನೋಡ್ರಿ ಎಷ್ಟು ಮಸ್ತ್ ಆಗೈತಿ.
ನೋಡ್ರಿ, ಈಗಂತ್ರ ಇದು ರೆಡಿ ಆತ್ರಿ. ಈಗ ನಾನು ಬಂದ್ ಮಾಡ್ಕೊತೀನಿ ರೀ. ಇಷ್ಟು ಅಳಕ್ಕೆ ಸಾಕ್ರಿ, ಯಾಕಂದ್ರೆ ಇದು ತಣ್ಣಗಾದ್ಮೇಲೆ ಮತ್ತೊಂದು ಚೂರು ಗಟ್ಟಿ ಆಗ್ತೈತ್ರಿ. ಅದ್ರ ಸಂಬಂಧ ನಾನು ಇಷ್ಟು ಅಳಕ ಇದ್ದಾಗ ನಾನು ಇದನ್ನು ಇದು ಗ್ಯಾಸ್ನ ಬಂದ್ ಮಾಡಾಕತ್ತೇನೆ ರೀ. ಸೊ ನೋಡ್ರಿ, ಈ ರೆಸಿಪಿ ಹೆಂಗೆ ಅನ್ಸೈತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ವಾವ್, ಬಾಯ್ ತುಂಬ ಇದು ಮಸಾಲೆ ಇದ್ರನ ಮಸ್ತ್ ಆಕ್ಕೈತ್ರಿ. ನೋಡ್ರಿ, ಟಮಾಟಿ, ಆಮೇಲೆ ಉಳ್ಳಾಗಡ್ಡಿ, ಕ್ಯಾರೆಟ್, ಬೀನ್ಸ್, ಸೊ ವಟಾಣಿ ಎಲ್ಲ ಥರದ್ದು ಹಾಕಿದ್ದೀನಿ ರೀ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಇದಕ್ಕೆ ಕಮ್ಮಿ ಬಿದ್ದಿದ್ದು ಕರಿಬೇವು ಅಷ್ಟೇ ಕಮ್ಮಿ ಬಿದ್ದೈತೆ ರೀ ಇದಕ್ಕಿಂತ. ಮತ್ತು ಇದನ್ನು ಬಿಟ್ಟು ಯಾವುದು ಕಮ್ಮಿ ಬಿದ್ದಿಲ್ಲ ರೀ ಇದಕ್ಕೆ. ಸೊ ನೋಡ್ರಪ್ಪ, ಈಗ ಆತು ನಂದು ಅಡುಗೆ ಅಂದ್ರೆ. ಎಲ್ಲ ತಣ್ಣಗಾದ್ಮೇಲೆ ಅಂತೂ ಗಟ್ಟಿ ಆಗ್ಬಿಡ್ತೈತ್ರಿ ಅದು. ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಂದಂತ್ರ ಅಡುಗೆ ಆತ್ರಿ. ಅಡುಗೆ ಮಾಡ್ಕೊಂಡು ಈಗ ಕೂತಿದ್ದೀರ. ಮತ್ತು ನೋಡ್ರಿ ಫ್ರೆಂಡ್ಸ, ಇವತ್ತಿಂದ ನನ್ನ ರೆಸಿಪೀಸ್ ಎಲ್ಲ ಹೆಂಗೆ ಅನ್ಸೈತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಇವತ್ತಿನ ವೀಡಿಯೋನು ಎಂಡ್ ಮಾಡಾಕತ್ತೇನೆ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಹೊಸ ವೀಡಿಯೋದೊಂದಿಗೆ, ಹೊಸ ಟಾಪಿಕ್ದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.